ಒಂದು ಚಿಕ್ಕ ಗಡಿಯಾರ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸಬಹುದು. ಗಡಿಯಾರವೆಂದರೆ ಕೇವಲ ಟಿಕ್ ಟಾಕ್ ನಾದವಲ್ಲ, ಅದು ನಿಮ್ಮ ಮನೆಯಲ್ಲಿ ಹರಡುವ ಶಕ್ತಿಯ ನದಿ. ಅದರ ದಿಕ್ಕು ತಪ್ಪಿದರೆ ಜೀವನದಲ್ಲಿ ವಿಳಂಬ, ಅಡಚಣೆ, ತೊಂದರೆಗಳು ಸೃಷ್ಟಿಯಾಗುತ್ತವೆ. ಸರಿ ದಿಕ್ಕಿನಲ್ಲಿ ಹೂಡಿದರೆ ಹಣದ ಹರಿವು, ಆರೋಗ್ಯ, ಶಾಂತಿ, ಯಶಸ್ಸು ನಿಮ್ಮ ಬಳಿ ಧಾವಿಸುತ್ತದೆ. ಈಗ ಪ್ರಶ್ನೆ, ನೀವು ಯಾವ ದಿಕ್ಕಿನಲ್ಲಿ ಹೂಡಬೇಕು? ಅತ್ಯುತ್ತಮ ದಿಕ್ಕುಗಳು. 1. ಉತ್ತರ ದಿಕ್ಕು ಅಂದರೆ ನಾರ್ತ್. ಇದು ಸಂಪತ್ತಿನ ದಾರಿ. ಅಂದರೆ ಉತ್ತರ ದಿಕ್ಕು ಕುಬೇರನ ಆಶೀರ್ವಾದ ಎಂದರ್ಥ. ಮನೆಗೆ ಹಣದ ಪ್ರಭಾವ ಹೆಚ್ಚಿಸಲು ಗಡಿಯಾರವನ್ನು ಉತ್ತರದ ಗೋಡೆಯ ಮೇಲೆ ಹೂಡಿ. ವಾಸ್ತುಶಾಸ್ತ್ರದ ಪ್ರಕಾರ ಉತ್ತರದ ಶಕ್ತಿ ನಿಮ್ಮ ಆರ್ಥಿಕ ಸ್ಥಿತಿಯನ್ನು ದಿನದಿಂದ ದಿನಕ್ಕೆ ಹಸನಾಗಿಸುತ್ತದೆ. ನಮ್ಮ Angelyubhakannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಹಣದ ಬಾಗಿಲು ತೆರೆಯಲು. 2. ಪೂರ್ವ ದಿಕ್ಕು ಅಂದರೆ ಈಸ್ಟ್. ಆರೋಗ್ಯ ಮತ್ತು ಯಶಸ್ಸಿನ ತಿರುವು. ಬೆಳಗಿನ ಸೂರ್ಯನ ಬಲವನ್ನು ಮನೆಯಲ್ಲಿ ಸೆರೆ ಹಿಡಿಯಲು ಪೂರ್ವ ದಿಕ್ಕು ಒಳ್ಳೆಯದು. ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೂ ಉದ್ಯೋಗದ ಪ್ರಗತಿಗೂ ಪೂರ್ವದ ದಿಕ್ಕಿನಲ್ಲಿ ಗಡಿಯಾರ ಹೂಡುವುದು ಬಹುಮುಖ್ಯ. ನೀವು ಹೊಸ ಅವಕಾಶಗಳ ಬೆಳಕು ಕಾಣಲು ಸಿದ್ಧವೇ? ಹಾಗಿದ್ದರೆ ವಿಡಿಯೋಗೆ ಲೈಕ್ ಕೊಡಿ. 3. ಈಶಾನ್ಯ ದಿಕ್ಕು, ನಾರ್ತ್ ಈಸ್ಟ್. ಶುದ್ಧ ಚೈತನ್ಯದ ಸಾಗರ. ಈಶಾನ್ಯ ದಿಕ್ಕು ಎಂದರೆ ದೇವತಾ ಶಕ್ತಿ ಹರಿಯುವ ದಿಕ್ಕು. ಇಲ್ಲಿ ಗಡಿಯಾರ ಹೂಡಿದರೆ ಮನಸ್ಸಿಗೆ ಶಾಂತಿ, ಮನೆಯಲ್ಲಿ ಒಗ್ಗಟ್ಟು, ಸಂಬಂಧಗಳಲ್ಲಿ ಪ್ರೀತಿ ಬೆಳೆಯುತ್ತದೆ. 4. ಹುಚ್ಚು ತಪ್ಪು ದಿಕ್ಕುಗಳು ತಪ್ಪಿಸಿ. ದಕ್ಷಿಣ ಅಂದರೆ ಸೌತ್ ದಿಕ್ಕಿನಲ್ಲಿ ಗಡಿಯಾರ ಹೂಡಿದರೆ ಜೀವನದಲ್ಲಿ ದುಃಖ, ತೊಂದರೆಗಳ ಬೀಗ ತೆರೆದುಕೊಳ್ಳುತ್ತದೆ. 5. ಪಶ್ಚಿಮ ಅಂದರೆ ವೆಸ್ಟ್ ದಿಕ್ಕಿನಲ್ಲಿ ಗಡಿಯಾರ ಹಾಕಿದರೆ ಕೆಲಸಗಳಲ್ಲಿ ವಿಳಂಬ, ಕನಿಷ್ಠ ಪ್ರಯತ್ನಕ್ಕೂ ಹೆಚ್ಚು ತೊಂದರೆ ಅನುಭವಿಸುವಿರಿ. ಅದರ ಬದಲು ಸರಿಯಾದ ದಿಕ್ಕನ್ನು ಆರಿಸಿ. ಯಶಸ್ಸಿಗೆ ನೇರ ದಾರಿಯನ್ನೇ ಆರಿಸಿ. ಗಡಿಯಾರದ ಬಣ್ಣ, ಆಕಾರ ಸಣ್ಣ ಭ್ರಾಂತಿಯಲ್ಲ. ಬಣ್ಣ ವೈಟ್, ಗೋಲ್ಡನ್, ಲೈಟ್ ಬ್ಲೂ ಬಣ್ಣಗಳು ಶ್ರೇಷ್ಠ. ಆಕಾರ: ಗಡಿಯಾರ ರೌಂಡ್ ಅಥವಾ ಓವಲ್ ಆಕಾರದಲ್ಲಿ ಇರಲಿ. ತ್ರಿಕೋನ ಅಥವಾ ಅಸಹಜ ಆಕಾರದ ಗಡಿಯಾರಗಳನ್ನು ತಪ್ಪಿಸಿ. ಮನೆಯಲ್ಲಿ ಸೌಮ್ಯ ಶಕ್ತಿ ಹರಿಯಬೇಕೆಂದರೆ ಈ ಸಣ್ಣ ಮಾಹಿತಿಯನ್ನು ಕೂಡ ಕೈಬಿಡಬೇಡಿ. ನೀವು ಗಡಿಯಾರವನ್ನು ಎಲ್ಲಿ ಹೂಡುತ್ತೀರೋ ಅದೇ ನಿಮ್ಮ ಮನೆಗೆ ಹರಡುವ ಶಕ್ತಿಯ ಮೂಲ ಸ್ಥಾನವಾಗುತ್ತದೆ.
ಸರಿಯಾದ ದಿಕ್ಕು, ಸರಿಯಾದ ಗಡಿಯಾರ ಜೀವನದಲ್ಲಿ ದಡದತ್ತ ಸಾಗುವ ಸುರಕ್ಷಿತ ನಾವಿಕನಂತೆ ನಿಮ್ಮನ್ನು ಮುನ್ನಡೆಸುತ್ತದೆ. ಇಂದು ಈ ಸುಲಭವಾದ ಬದಲಾವಣೆ ಮಾಡಿ ನಿಮ್ಮ ಮನೆಯ ಉಜ್ವಲ ಭವಿಷ್ಯವನ್ನು ಸ್ವಾಗತಿಸಿ. ಸಿಗೋಣ ಮುಂದಿನ ಉಪಯುಕ್ತ ಮಾಹಿತಿಯೊಂದಿಗೆ. ಧನ್ಯವಾದಗಳು.